ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಚಿಕನ್ನಿಂದ ವಡೆ ಅಥವಾ ಚಿಕನ್ ಕಟ್ಲೆಟ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಚಿಕ್ಕ ಮಕ್ಳಿಗಂತೂ, ಚಿಕನ್ ತಿಂದೇ ಇರುವಂಥ ಮಕ್ಕಳಿಗೆ ಆಪ್ಷನಲ್ ಆಗಿ ಈ ರೀತಿ ನಾವು ಒಂದು ರೆಸಿಪೀಸ್ನ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮತ್ತು ಆ ಮಕ್ಳಿಗೂ ಪ್ರೋಟೀನ್ ಸಿಕ್ದಂಗೆ ಆಗುತ್ತೆ. ಸೊ ಈ ಚಿಕನ್ ಕಟ್ಲೆಟ್ ಮಾಡೋದಕ್ಕೆ ನಾನು ಚಿ ಒಂದು ಎಂಟರಿಂದ ಹತ್ತು ಪೀಸಷ್ಟು ಚಿಕನ್ನ ತೊಗೊಂಡು ಈ ರೀತಿ ಬೋನ್ಸ್ ಅಂದರೆ ಮೂಳೆಗಳೆಲ್ಲನೂ ತೊಗೊಂಡು ಕ್ಲೀನಾಗಿ ಕಟ್ ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಇದನ್ನು ಕ್ಲೀನಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟು ಒಂದು ಎರಡು ರೌಂಡ್ ರೌಂಡ್ ಹೊಡಿಸಿದ್ರೆ ಸಾಕು, ಚೆನ್ನಾಗಿ ಅದು ಪೇಸ್ಟ್ ಆಗಿಬಿಡುತ್ತೆ. ಚೆನ್ನಾಗಿ ರುಬ್ಕೊಂಡು ಆದಮೇಲೆ ಅದನ್ನು ನೆಕ್ಸ್ಟು ತೆಗೆದು ಒಂದು ಬೌಲ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದರೊಳಗಡೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಪೌಡರ್, ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್, ಒಂದು ಸ್ವಲ್ಪ ಕೋರಿಯಾಂಡರ್ ಪೌಡರ್ ಅಂದರೆ ಧನಿಯಾ ಪುಡಿ, ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಈರುಳ್ಳಿ, ಸ್ವಲ್ಪ ಕರಿವೇ ಕೊತ್ತಂಬರಿ ಸೊಪ್ಪಿನ ಎಲೆಗಳು ಮತ್ತು ಒಂದು ಮೊಟ್ಟೆ, ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೇಮ್ ಆ್ಯಸ್ ಯೂಶ್ವಲ್ ಮಾಡ್ ವಡೆ ಹೆಂಗೆ ಮಾಡ್ತೀವಿ ನಾವು, ಹೆಂಗೆ ನಾವು ಮಿಕ್ಸ್ ಮಾಡ್ಕೋತೀವಿ ಅದೇ ಥರನೇ ವಡೆ ಥರನೇ ಆಲ್ಮೋಸ್ಟ್ ಇದು. ಬಟ್ ವಡೆನ ಎಣ್ಣೆಗೆ ಹಾಕ್ತೀವಿ, ಇದನ್ನು ನಾವು ಎಣ್ಣೆಗೆ ಹಾಕೋಕ್ಕೆ ಹೋಗಲ್ಲ. ಸ್ವಲ್ಪ ಆಯಿಲ್ ಕಮ್ಮಿ ಮಾಡಿಕೊಂಡು ಹೆಂಚು ಮೇಲೆ ನಾವು ಇದನ್ನು ಬೇಯಿಸ್ಕೊಳ್ಳೋ ಅಂಥದ್ದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಬೇಕು. ಮೊಟ್ಟೆ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಟ್ ವಿತೌಟ್ ಎಗ್ ಕೂಡ ನೀವು ಮಾಡ್ಬೋದು. ವಿತೌಟ್ ಎಗ್ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ವಿತ್ ಎಗ್ ಹಾಕಿದ್ರೆ ಅದೊಂಥರ ಡಿ ಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ. ನೀವು ಮೊಟ್ಟೆ ಆ್ಯಡ್ ಮಾಡಲ್ಲ ಅಂತಂದರೆ it's okay, ಪರವಾಗಿಲ್ಲ. ಮೊಟ್ಟೆ ಹಾಕ್ದೇ ಕೂಡ ನೀವು ಮಾಡ್ಕೋಬೋದು. ನೋಡಿ, ಈ ರೀತಿ ನಾವು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಇಡೋಣ. ನೆಕ್ಸ್ಟು ಇದರಲ್ಲಿ ಚಿಕನ್ನ ಸ್ವಲ್ಪ ನೀ ಕೈ ನೀರು ಮಾಡಿಕೊಂಡು ಅಥವಾ ಎಣ್ಣೆ ಮಾಡಿಕೊಂಡು ಚಿಕನ್ನ ತಗೊಂಡು ಈ ಸ್ವಲ್ಪ ಈ ರೀತಿ ಉಂಡೆ ಮಾಡಿಕೊಂಡು ಅದನ್ನು ವಡೆ ಥರ ತಟ್ಟಿ ನಾವು ಹೆಂಚು ಮೇಲೆ ಹಾಕಿದ್ರೆ ಮುಗಿದೋಯ್ತು. ಹೆಂಚು ಕಾಯೋದಕ್ಕಿಂತ ಮುಂಚೆ ಒಲೆ ಮೇಲೆ ಇಟ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿರಬೇಕು. ಎಣ್ಣೆ ಹಾಕಿದಂಥ ಹೆಂಚು ಮೇಲೆ ಒಂದು ಏನು ಚಿಕನ್ಗೆಲ್ಲನೂ ರೆಡಿ ಮಾಡ್ಕೊಂಡಿರ್ತೀವಿ ಮಸಾಲ ವಿತ್ ಚಿಕನ್ನು, ಅದನ್ನು ಚೆನ್ನಾಗಿ ಈ ರೀತಿ ವಡೆ ಥರ ತಟ್ಟಿ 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 ಹೆಂಚು ಮೇಲೆ ಹಾಕಿ ಚೆನ್ನಾಗಿ ಬೇಯಿಸ್ಕೊಬೇಕು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡು ಆದ ನಂತರ ನಮಗೆ ಕಟ್ಲೆಟ್ ರೆಡಿ ಆಗುತ್ತೆ. ಸೊ ತುಂಬಾ ರುಚಿಯಾಗಿರುತ್ತೆ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಸೊ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನಂತೂ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ನಮಸ್ಕಾರ.